ಕೇಳುಗರಿಗೆಲ್ಲ ನಮಸ್ಕಾರ. ಮೈಸೂರು ಆಕಾಶವಾಣಿ ಮಹಿಳಾ ರಂಗದ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮ ವೈವಿಧ್ಯಮಯ ಹಿನ್ನೆಲೆಯಿಂದ ಬಂದ ಗಂಡ ಹೆಂಡಿರ ಜೊತೆಗಿನ ನಮ್ಮ ವಾರದ ಮಾತುಕತೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇಬ್ಬರು ಹುಟ್ಟಿನಿಂದಲೇ ಕಣ್ಣು ಕಾಣಿಸದ ವಿಶೇಷ ಚೇತನರು. ಒಬ್ಬರು ತಿಪ್ಪಲಾಪುರ ಅಂದ್ರೆ ಹುಣಸೂರು ಬಳಿಯ ತಿಪ್ಪಲಾಪುರದ ಶಿವನಂಜಯ್ಯ, ಎಲ್ಲರೂ ಇವರನ್ನ ಕರೆಯೋದು ಶಿವು ಅಂತ. ಇನ್ನೊಬ್ರು ಕೊಡಗು ಕೊಯನಾಡಿನ ಪುಷ್ಪಾವತಿ, ಎಲ್ಲರೂ ಪುಷ್ಪ ಅಂತ ಕರೀತಾರೆ. ಇಬ್ಬರದು ಒಂದು ರೋಮಾಂಚಕ ಪ್ರೇಮ ಕತೆ. ಅದರಲ್ಲೂ ರೇಡಿಯೋದಿಂದಾಗಿ ಒಂದಾದ ಜೋಡಿ ಇವರು. ಹತ್ತು ವರ್ಷಗಳ ಹಿಂದೆ ಮಾರ್ಚ್ ತಿಂಗಳಲ್ಲಿ ಚಿತ್ರದುರ್ಗದಲ್ಲಿ ಮದುವೆಯಾದವರು ಈಗಲೂ ಕೂಡ ಆರಾಮಾಗಿ ನಗ್ನಗ್ತಾ ಪ್ರೀತಿಸ್ತಾ ಬದುಕ್ತಾ ಇದ್ದಾರೆ. ಅಂತಹ ವಿಶೇಷ ಜೋಡಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಶಿವ ಅವ್ರ ಜೊತೆ ಮಾತಾಡೋಣ. ಶಿವ, ಆ ಮಾರ್ಚ್ ಅಲ್ಲಿ ತಿಂಗಳಲ್ಲಿ ಹತ್ತು ವರ್ಷಗಳ ಹಿಂದೆ ಮದುವೆ ಆದ್ರಿ ಪುಷ್ಪಾವತಿ, ಅದರ ಹಿಂದಿನ ಪ್ರೇಮದ ಕಥೆಯನ್ನು ಒಂಚೂರು ಚುಟುಕಾಗಿ ವಿವರಿಸಿ ನಮ್ಮ ಕೇಳುಗರಿಗೆ.
ಸರ್, ಮಾರ್ಚ್ ತಿಂಗಳ ಹತ್ತನೇ ತಾರೀಕಲ್ಲಿ ನಮ್ದು ಮದುವೆ ಆಯ್ತು ಸರ್.
ಹ್ಮ್
ಅದು ಚಿತ್ರದುರ್ಗ ಜಿಲ್ಲೆನಲ್ಲಿ ಆಗಿತ್ತು. ಮತ್ತೆ ಪ್ರಾರಂಭದಲ್ಲಿ ನಾವು ಒಂದು ವರ್ಷದ ತನಕ ಏನೋ ನಾವು ಸ್ನೇಹಿತರಾಗಿ ಜೊತೆನಲ್ಲಿದ್ದೋ. ಆಗ ಅದು ಒಬ್ರಿಗೊಬ್ರು ಮದುವೆ ಆಗ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ಮಾರ್ಚ್ ಹತ್ತನೇ ತಾರೀಕು ಚಿತ್ರದುರ್ಗ ಜಿಲ್ಲೆಯ ಆಲ್ರಮೇಶ್ವರ ವಜ್ರ ಎಂಬ ದೇವಸ್ಥಾನದಲ್ಲಿ ವಿವಾಹ ಆಗಿತ್ತು ಸರ್.
ಹ್ಮ್ ಹ್ಮ್ ನಮ್ಮ ಶಿವ ಅವರು ಹುಣಸೂರು ಬಳಿಯ ತಿಪ್ಪಲಾಪುರದವರು, ನೀವು ಪುಷ್ಪಾವತಿ ಕೊಡಗಿನವರು. ನೀವು ಚಿತ್ರದುರ್ಗದ ತನಕ ಮದುವೆ ಆಗ್ಲಿಕ್ಕೆ ಯಾಕೆ ಹೋಗ್ಬೇಕಾಯ್ತು ಅಂತೀರಾ?
ಸರ್, ಅದು ನಮ್ಮ ಮನೇಲಿ ಸ್ವಲ್ಪ ಇದಿತ್ತು. ಅಂದರೆ ಮದುವೆ ಮಾಡ್ಕೊ ಅಂದರೆ ಫಸ್ಟಿಗೆ ಎಲ್ಲರಿಗೂ ಸ್ವಲ್ಪ ಅಸಮಾಧಾನ ಇತ್ತಲ್ಲ, ಅದಕ್ಕೆ ಅವರು ಒಪ್ಕೊಳ್ಳಲ್ಲ, ಮತ್ತು ಇವ್ರ ಮನೆ ಕಡೆಯವರು ಸಹ ಒಪ್ಕೊಳ್ಳಲ್ಲ ಅಂತ ಹೇಳಿ ನಾವು ಚಿತ್ರದುರ್ಗ ಸೈಡು ಇವರ ಫ್ರೆಂಡು ಒಬ್ರು ಇದ್ದಾರೆ, ಅವರ ಜೊತೆ ಹೋಗಿ ಅಲ್ಲೆಲ್ಲ ತುಂಬ ಜನ ನಮ್ಗೆ ಹೆಲ್ಪ್ ಮಾಡಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿ ಚಿತ್ರದುರ್ಗದಲ್ಲಿ ಮದುವೆ ಮಾಡಿಕೊಂಡು ಬಂದು ಎಲ್ಲ ಸರಿ ಆದ್ರು ಸರ್. ಆಮೇಲೆ ಮನೆಯಲ್ಲೆಲ್ಲ ಆದ್ರೆ ತುಂಬ ಕಷ್ಟ ಅನುಭವಿಸಿದ್ದು ನಾವು, ಎಲ್ಲೆಲ್ಲ ಇದ್ದು ಏನೆಲ್ಲ ತುಂಬ ಕಷ್ಟ ಅನುಭವಿಸಿದ್ದು. ಆದ್ರೆ ಮನೆಯವರು ಹೇಳ್ತಾರೆ, ನಾವು ಹೇಳಿದ್ರೆ ಏನು ಮಾಡ್ತಿದ್ವು, ಹೇಳಿದ್ರೆ ಬಿಡ್ತಿದ್ವು ಅಂತ. ಆದ್ರೆ ನಮ್ಗಾಗ ಭಯ ಆಗಿತ್ತು.
ಈಗ ಹೇಳ್ತಾರಲ್ವಾ, ಆದ್ರೆ ಆಗ ಎಷ್ಟೆಲ್ಲ ಟೆನ್ಷನ್ ಕೊಟ್ಬಿಟ್ಟಿದ್ರು ನಿಮಗೆ.
ಹೌದು
ಶಿವ, ನಿಮ್ಮ ಪ್ರೀತಿಯ ಕಥೆಯಲ್ಲಿ ರೇಡಿಯೋದ ಬಹಳ ಮುಖ್ಯ ಪಾತ್ರ ಇದೆ, ಆಕಾಶವಾಣಿಯ ದೊಡ್ಡ ಪಾತ್ರ.
ಹೌದೌದು ಸರ್.
ನೀವಿಬ್ರು ಎಲ್ಲೆಲ್ಲೋ ಇದ್ದವರು ಜೊತೆ ಆಗ್ಲಿಕ್ಕೆ ರೇಡಿಯೋ ಕಾರಣ. ಈ ರೇಡಿಯೋ ನಿಮ್ಮ ಪ್ರೀತಿಗೆ ಹೇಗೆ ಕಾರಣ ಆಯ್ತು ಅಂತ ಹೇಳ್ತೀರಾ?
ಸರ್, ರೇಡಿಯೋ ನಮ್ಗೆ ಮಡಿಕೇರಿ ಆಕಾಶವಾಣಿನಲ್ಲಿ ಚಿತ್ರಕಾವೇರಿ ನೇರ ಫೋನಿನ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಅವರು ಕಾರ್ಯಕ್ರಮಕ್ಕೆ ಫೋನ್ ಮಾಡ್ತಿದ್ರು ಸರ್. ಆಗ ನಾವು ಚಿತ್ರಕಾವೇರಿನ ಕೇಳ್ತಿದ್ವಿ.
ಅವರು ಫೋನ್ ಮಾಡಿ ಮಾತನಾಡ್ತಾ ಇದ್ರು ಪುಷ್ಪಾವತಿ ಅವರು, ನೀವು ಹುಣಸೂರಲ್ಲಿ ಆ ಕಾರ್ಯಕ್ರಮ ಕೇಳ್ತಾ ಇದ್ರಿ.
ಆ ಕಾರ್ಯಕ್ರಮವನ್ನು ನಾನು ಹುಣಸೂರಲ್ಲಿ ಕೇಳ್ತಾ ಇದ್ದೆ ಸರ್.
ಹ್ಮ್
ಕೇಳ್ತಾ ಇರ್ಬೇಕಾದ್ರೆ ಒಂದು ಅವರು ನಮ್ಮ ಹಾಗೆ ಅಂತ ಹೇಳಿ ಒಂದು ಕಾರ್ಯಕ್ರಮದಲ್ಲಿ ಗೊತ್ತಾಯ್ತು ಸರ್.
ಹ್ಮ್ ಹ್ಮ್ ನಿಮ್ಮ ಹಾಗೆ ಅಂದ್ರೆ ವಿಶೇಷ ಚೇತನರು.
ಮತ್ ವಿಶೇಷ ಚೇತನರು ನಮ್ಮ ತರ ನಮ್ಮ ಹಾಗೆ ದೃಷ್ಟಿ ವಿಶೇಷ ಚೇತನರು ಅಂತೇಳಿ ನನಗೆ ಗೊತ್ತಾಯ್ತು ಸರ್.
ಹ್ಮ್ ಹ್ಮ್
ಹಾಗಾಗಿ ಆ ಒಂದು ಕಾರ್ಯಕ್ರಮನ ಕೇಳಿ ಒಂದು ನಂಬರ್ನ ತಗೊಂಡು ಹೇಗೋ ಮಾ ಹೇಗೋ ಮಾಡಿ ನಂಬರ್ ತಗೊಂಡು ಮಾತಾಡ್ತಾ ಇದ್ವಿ ಸರ್ ನಾವು.
ಹೆಂಗೋ ಮಾಡಿ ನಂಬರ್ ಸಂಪಾದಿಸಿದ್ರಿ. ಹ್ಮ್ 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 ಏನ್ ಮಾತಾಡ್ತಾ ಇದ್ರಿ ಪುಷ್ಪಾವತಿ? ಅಂದ್ರೆ ಇಬ್ರು ವಿಶೇಷ ಚೇತನವರು, ಇಬ್ರು ಹುಟ್ಟಿನಿಂದಲೇ ಆ ಕಣ್ಣು ಕಾಣಿಸದವರು. ಆ ಏನು ಅಂದ್ರೆ ರೇಡಿಯೋದಲ್ಲಿ ಮಾತಾಡಿ ನಿಮ್ ನಂಬರ್ ಸಿಕ್ತು, ಏನೆಲ್ಲ ಮಾತಾಡ್ಕೋತಾ ಇದ್ರಿ, ಏನೆಲ್ಲ ಹಂಚ್ಕೋತಾ ಇದ್ರಿ?
ಮಾತಾಡ್ತಿದ್ದ ಸರ್. ಏನು ಅಂದರೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ ಸರ್. ನನಗೂ
ಯಾರು ನೀವು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ, ಅವ್ರು ಜಾಸ್ತಿ ಮಾತಾಡ್ತಾರೆ?
ಅವರು ಮಾತಾಡ್ತಿರ್ಲಿಲ್ಲ, ನಾನು ಮಾತಾಡ್ತಿರ್ಲಿಲ್ಲ. ನಾವು ಆಗ ಫೋನಲ್ಲಿ ಕಾಂಟ್ಯಾಕ್ಟ್ ತುಂಬ ಕಡಿಮೆ ಇತ್ತು ಸರ್. ಯಾವಾಗನಾದ್ರು ಒಂದು ಸಲ ಫೋನ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ಈ ಮಹಾಬಲ ಶರ್ಮಾ ಅವರು ನನಗೆ ತುಂಬ ಅದರಲ್ಲಿ ಹೆಲ್ಪ್ ಮಾಡಿದ್ದು. ಅವರು ಒಪ್ಕೊಳ್ಳೇಬೇಕು, ಮಾಡ್ಕೊಳ್ಳೇಬೇಕು. ನಾನು ಒಬ್ರು ಫ್ರೆಂಡಿಗೆಲ್ಲ ಅವ್ರ ನಂಬರ್ ಕೊಟ್ಟು ಆಮೇಲೆ ಇವರು ನನಗೆ ಸಿಗೋದಕ್ಕೆ ಕಾರಣ ಅವರು ನನ್ನ ಫ್ರೆಂಡ್ ಒಬ್ರಿಗೆ ನಂಬರ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಮಹಾಬಲ ಶರ್ಮಾ ಅವರು ತುಂಬ ಹೆಲ್ಪ್ ಮಾಡಿದ್ರು.
ಅವರು ಕೂಡ ರೇಡಿಯೋ ಕೇಳಿದ್ರು, ಮಹಾಬಲೇಶ್ವರ ಶರ್ಮಾ ಮಡಿಕೇರಿಯವರು.
ಹೌದು ಸರ್, ದಿನ ನನಗೆ ಅವರು ಮಾತಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವರು ಈಗ ಇಲ್ಲ, ಆದರೆ ಅವರು ಇದ್ದಾಗ ಒಂದು ಮಾತು ಹೇಳಿದರು, ನೀನು ಈ ಥರ ಹೋದರೆ ನೀನು ಒಳ್ಳೇದಾಗ್ತೀಯ ಅಂತ ಹೇಳಿದರು.
ಹ್ಮ್ ಹ್ಮ್
ಅದು ನಿಜವಾಗ್ಲೂ ಒಳ್ಳೇದಾಯಿತು ಸರ್.
ಹ್ಮ್ ಹ್ಮ್ ಅಂದ್ರೆ ಪುಷ್ಪಾವತಿ, ನೀವು ಬಹಳ ಕೊಡಗಿನ ಒಂದು ಮೂಲೆಯ ಒಂದು ಗ್ರಾಮದಿಂದ ಬಂದವರು, ಬಹಳ ಒಂಥರ ಸಂಪ್ರದಾಯಸ್ಥ ಮನಸ್ಸು. ಈ ತರ ಹುಡುಗಿರು ಹೊರಗಡೆ ಅವ್ರ ಜೊತೆ ಮಾತಾಡಬಾರ್ದು, ಫೋನಲ್ಲಿ ಮಾತಾಡಬಾರ್ದು, ಅದರಲ್ಲೂ ನೀವು ದೃಷ್ಟಿ ವಿಶೇಷ ಚೇತನರು ಹಾಗೆಲ್ಲ ಮಾಡಬಾರ್ದು, ತುಂಬಾ ಕಟ್ಟುನಿಟ್ಟಿನ ಸಂಪ್ರದಾಯದಲ್ಲಿ ಬೆಳೆದವರು. ನಮ್ಮ ಶಿವು ಸ್ವಲ್ಪ ಈ ಕಡೆ ಬಯಲುಸೀಮೆಯವರು, ಸ್ವಲ್ಪ ಮುಕ್ತವಾಗಿದ್ರು. ಶಿವು ಆಗಾಗ ನಿಮಗೆ ಫೋನ್ ಬರ್ತಾ ಇದ್ದಾಗ ನಿಮ್ಮ ಮನೇಲಿ ಯಾವ ರೀತಿ ನಿಮಗೆ ಬುದ್ಧಿ ಹೇಳ್ತಾ ಇದ್ರು?
ನನಗೆ ಬುದ್ಧಿ ತುಂಬ ಫ್ರೆಂಡ್ಸ್ಗಳು ಫೋನ್ ಮಾಡ್ತಿದ್ರು ಸರ್.
ಹ್ಮ್ ಹ್ಮ್
ಆಗ ನನಗೆ ತುಂಬ ಜನ ಫ್ರೆಂಡ್ಸ್ಗಳಿದ್ದು, ಅವ್ರ ಜೊತೆ ಇವ್ರೂ ಮಾತಾಡ್ತಾಯಿದ್ರು.
ಹ್ಮ್
ಆಮೇಲೆ ನಾನು ಟ್ರೈನಿಂಗಿಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಮನೆಯಿಂದ ಬಂದಿದ್ದೆ ಸರ್. ಹಾಗಾಗಿ ಗೊತ್ತಿರಲಿಲ್ಲ ಅವ್ರಿಗೆ.
ಹ್ಮ್
ಮತ್ತು ಆಮೇಲೆ ಗೊತ್ತಾಯಿತು. ಇವಾಗ ಪರವಾಗಿಲ್ಲ ಸರ್, ಎಲ್ಲರೂ ಚೆನ್ನಾಗಿದ್ದಾರೆ ಸರ್.
ಹ್ಮ್ ಹ್ಮ್ ಅಂದ್ರೆ ಶಿವು ಈಗ ವಿಶೇಷ ಚೇತನರು, ಅಂದ್ರೆ ಸ್ವಲ್ಪ ಅಲ್ಲ ಪೂರ್ತಿಯಾಗಿ ಕಾಣಿಸದವರು. ಇವರು ಕೂಡ ಪುಷ್ಪಾವತಿ ಅವರು ಕೂಡ ವಿಶೇಷ ಚೇತನರು. ಇಬ್ರು ಈ ತರ ಕಣ್ಣು ಕಾಣಿಸದವರಾದಾಗ ಪ್ರೇಮಿಸೋದು ಎಷ್ಟು ಒಳ್ಳೇದು, ಮದುವೆ ಆಗೋದು ಎಷ್ಟು ಒಳ್ಳೇದು. ನಾವು ಪ್ರೇಮಿಸಿದ್ರೆ ಒಬ್ರಿಗೊಬ್ರಿಗೂ ಕಣ್ಣು ಕಾಣಿಸಿದ್ರೆ ಇನ್ನೊಬ್ರು ದಾರಿ ತೋರಿಸೋರು ಯಾರು, ದಿಕ್ಕು ತೋರಿಸೋರು ಯಾರು, ಕರ್ಕೊಂಡು ಹೋಗೋರು ಯಾರು, ಆ ತರದ ಆತಂಕಗಳೇನು ಇರ್ಲಿಲ್ವಾ ನಿಮ್ಗೆ?
ಸರ್, ಆದರೆ ನಾನು ಅಡುಗೆ ಎಲ್ಲ ಮಾಡ್ತೀನಿ ಸರ್. ಹಾಗಾಗಿ ಎಲ್ಲ ಮನೆ ಕೆಲಸ ಎಲ್ಲ ನಿಭಾಯಿಸ್ತೀನಿ. ಆಮೇಲೆ ಮನೇಲಿ ನಮ್ಗೆ ಅಭ್ಯಾಸ ಆದ ಜಾಗದಲ್ಲಿ ನಾನು ಒಬ್ಬಳೇ ಎಲ್ಲವನ್ನು ನಿರ್ವಹಿಸ್ಕೊಂಡು ಹೋಗ್ತೀನಿ ಸರ್.
ಹ್ಮ್ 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 ನಿಮ್ಮ ಮನೆ ಪಕ್ಕದಲ್ಲೇ ಹೊಳೆ ಹರಿಯುತ್ತೆ ಪಯಸ್ವಿ.
ಹಾಗಾಗಿ ನನಗೆ ಸ ಅಷ್ಟು ಭಯ ಆಗಲಿಲ್ಲ. ಮತ್ತು ಹೌದು ಹೌದು ಸರ್. ಅದು
ಹೊಳೆಗೆ ಹೋಗ್ತೀರಾ, ಪಾತ್ರೆ ತೊಳಿತೀರಾ, ಬಟ್ಟೆ ಒಗಿತೀರಾ, ಹೊಳೆಯಿಂದ ನಡ್ಕೊಂಡ್ ಬರ್ತೀರಾ, ಮನೆಗೆ ಬರ್ತೀರಾ, ಅಡಿಗೆ ಮಾಡ್ತೀರಾ. ನಿಮಗೆ ಶಿವ ಅವರಿಗೆ ನೀವು ಹುಣಸೂರವರು ಈ ತರ ಈ ಹಳ್ಳಿ, ಕೊಡಗಿನ ಹಳ್ಳಿಯಲ್ಲಿ ಒಬ್ಬಳು ಹುಡುಗಿಯ ಜೀವನ ಹಿಂಗೆ ಇರುತ್ತೆ ಅಂತ ಅಂತ ಏನಾದ್ರೂ ಅಂದಾಜಿತ್ತ? ಬರೀ ರೇಡಿಯೋದಲ್ಲಿ ಅವರ ಧ್ವನಿ ಮಾತ್ರ ಕೇಳ್ತಾ ಇದ್ರಿ ನೀವಲ್ವಾ?
ರೇಡಿಯೋದಲ್ಲಿ ಧ್ವನಿ ಮಾತ್ರ ಕೇಳ್ತಿದ್ವಿ ಸರ್, ಮತ್ತೆ ಅವರ ನೇರ ಪರಿಚಯ ಇರಲಿಲ್ಲ.
ಹ್ಮ್
ರೇಡಿಯೋ ಮೂಲಕ ಧ್ವನಿ ಮಾತ್ರ ಕೇಳಿ ನಮಗೆ ಒಂದು ಪರಿಚಯ ಆಗಿತ್ತು ಸರ್.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಚಿತ್ರಕಾವೇರಿಯನ್ನ ಫೋನಿನ ಕಾರ್ಯಕ್ರಮಕ್ಕೆ ಫೋನ್ ಮಾಡಿದಾಗ ಅವರು ನಮ್ಮ ತರ ಇದಾರಲ್ಲ, ನಾವು ಇಬ್ರು ಒಂದೇ ತರ ಇರೋದ್ರಿಂದ ಒಬ್ರಿಗೊಬ್ರು ಮನಸ್ಸನ್ನ ಅರ್ಥ ಮಾಡ್ಕೊಂಡು ಬದುಕಬಹುದು ಅಂತ ಹೇಳಿ ಒಂದು ಆಲೋಚನೆ ಮಾಡಿ ಈ ಒಂದು ನಿರ್ಧಾರ ತಗೊಂಡ್ವಿ ಸರ್ ನಾವು.
ಹ್ಮ್ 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 ನಿಮ್ಮ ಮನಸ್ಸಲ್ಲಿ ಏನ್ ನಡೀತಾ ಇತ್ತು ಪುಷ್ಪಾವತಿ?
ನನಗೆ ಅಪ್ಪ ಅಮ್ಮ ಇಲ್ವಲ್ಲ, ಹಾಗಾಗಿ ಅಂದರೆ ಈಗ ಚಿಕ್ಕಪ್ಪನ ಮಕ್ಕಳು ಇದ್ರು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ ಅವ್ರಿಗೊಂದು ಮದುವೆ ಆದ್ಮೇಲೆ ಅವರು ನಮ್ಮನ್ನು ನೋಡ್ತಾರ ಅಂತ ತುಂಬ ಜನ ಅಲ್ಲಂದ್ರೆ ನನ್ನ ಫ್ರೆಂಡ್ಸ್ಗಳೆಲ್ಲ ಹೇಳೋರು, ಆ ಈಗ ಈಗ ನೀನು ಹಾಗಿದ್ರೆ ಮುಂದೆ ತಮ್ಮಂದ್ರಿಗೆಲ್ಲ ಮದುವೆ ಆದ್ಮೇಲೆ ಅವ್ರು ನೋಡ್ತಾರ, ಆಗ ಏನ್ ಮಾಡ್ತೀಯ ಅಂತ. ಹಾಗಾಗಿ ನಂಗೂ ಒಂದು ಏನೋ ಆಗುತ್ತೆ ಅಂತೇಳಿ ಯೋಚನೆ ಮಾಡಿ ನಿರ್ಧಾರ.
ಹ್ಮ್ ಒಬ್ರು ಸಂಗಾತಿ ಬೇಕು ಅಂತ ನಿಮಗೂ ಕೂಡ ಅನ್ಸಿತ್ತು ಅಲ್ವಾ?
ಹೌದು ಹೌದು ಸರ್.
ಅಂದ್ರೆ ನಿಮ್ಮ ತರದೇ ಇರುವ ಒಬ್ಬ ಸಂಗಾತಿ ಬೇಕು ಅಂತ. ಆಮೇಲೆ ಮದುವೆ ಆಗೋದಕ್ಕಿಂತ ಮೊದಲು ಬಹಳ ಯೋಚನೆ ಮಾಡಬೇಕಾಗುತ್ತೆ. ಬರೀ ಕಣ್ಣು ಕಾಣಿಸದೇ ಇರೋದು ಮಾತ್ರ ಅರ್ಹತೆ ಅಲ್ಲ, ಒಬ್ಬರ ಗುಣ, ಸ್ವಭಾವ, ಒಬ್ರು ಸಿಟ್ಟು ಜಾಸ್ತಿ ಇದೆಯಾ, ಸಿಟ್ಟು ಕಡಿಮೆ ಇದೆಯಾ, ಸಮಾಧಾನ ಇದೆಯಾ, ಶಾಂತಿಯಲ್ಲಿ ಇರ್ತಾರ ಅಂತೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ. ಹೆಂಗೆ ಮಾತಾಡ್ತಾ ಮಾತಾಡ್ತಾ ಒಬ್ರನ್ನೊಬ್ರು ಹೇಗೆ ಅರ್ಥ ಮಾಡ್ಕೊಂಡ್ರಿ
ಸರ್? ಹೇಗೆ ಅರ್ಥ ಮಾಡ್ಕೊಂಡು ಅಂತ ಹೇಳಿದ್ರೆ, ನಾವು ಮಾತಾಡ್ಬೇಕಾದ್ರೆ ನಾವು ಒಬ್ರಿಗೊಬ್ರು ಕೋಪದಲ್ಲಿದ್ರೆ ಮತ್ತೊಬ್ರು ಸಮಾಧಾನಕ್ಕೆ ಬರ್ತೀನಿ ಸರ್.
ಹ್ಮ್
ನಾನು ಕೋಪದಲ್ಲಿದ್ರೆ ಪುಷ್ಪಾವತಿಯವರು ಸಮಾಧಾನಕ್ಕೆ ಬರ್ತಾರೆ ಸರ್.
ಹ್ಮ್ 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 ಆದ್ರೂ ಕೋಪದಲ್ಲಿ ಕೋಪ ಜಾಸ್ತಿ ಯಾರು ಯಾರಿಗೆ, ಸಮಾಧಾನದಲ್ಲಿ ಸಮಾಧಾನ ಜಾಸ್ತಿ ಯಾರಿಗೆ?
ಇಬ್ಬರಲ್ಲೊಬ್ಬರು ಸಮಾಧಾನಕ್ಕೆ ಬರ್ತೀವಿ ಸರ್ ಜಗಳ ಆಡೋದು
ನನಗೆ ಕೋಪ ಜಾಸ್ತಿ ಸರ್.
ನಿಮಗೆ ಕೋಪ ಜಾಸ್ತಿ.
ಹೌದು.
ಶಿವು, ಹೆಂಗ್ ಸಮಾಧಾನ ಮಾಡ್ತಾ ಇದ್ರಿ ನೀವು?
ಸರ್.
ಫೋನಲ್ಲಿ ನಾ ಕೇಳ್ತಾ ಇರೋದು ಅಂದ್ರೆ ಮದುವೆ ಆಗೋದಕ್ಕಿಂತ ಮೊದಲು ಫೋನಲ್ಲೇ ಕೋಪ ಮಾಡ್ಕೊಂಡಾಗ ಯಾವ ರೀತಿ ಕೋಪ ಬರ್ತಾ ಇತ್ತು, ಯಾವ ರೀತಿ ಸಮಾಧಾನ ಮಾಡ್ತಾ ಇತ್ತು, ಏನ್ ಪ್ರಶ್ನೆ ಕೇಳಿದಾಗ ಸಿಟ್ಟು ಬರ್ತಾ ಇತ್ತು ನಿಮಗೆ?
ಸರ್, ಒಂದು ದಿನ ಅವರು ನಮ್ಮ ಮನೆಗೆ ಬಂದಿದ್ರು ಒಂದ್ಸಲ, ಹಂಗು ಒಂದು ದಿನ ಬಂದು ಹೋದ್ರು.
ಹ್ಮ್
ಮತ್ತೆ ಫಸ್ಟಿಗೆ ಒಂದ್ಸಲ ಬರ್ತೀನಿ ಅಂತ ಹೇಳಿದ್ರು, ಮತ್ತೆ ಬರಲೇ ಇಲ್ಲ ಸರ್. ನಾವು ನಮ್ಮ ಮನೆಯವರು ಸಹ ಎಲ್ಲ ಫ್ರೆಂಡ್ ನಿನ್ನ ಫ್ರೆಂಡ್ ಬರ್ತಾರೆ ಅಂತ ತುಂಬಾ ಕಾಯ್ತಿದ್ರು, ಇವರು ಬರಲೇ ಇಲ್ಲ.
ಹ್ಮ್
ಅವಾಗ ತುಂಬಾ ಬೇಜಾರಾಯ್ತು. ಆಮೇಲೆ ಫೋನೇ ಕಟ್ ಮಾಡಿ ಇಟ್ಟೆ ನಾನು, ಮಾತಾಡಲೇ ಇಲ್ಲ ತುಂಬಾ ದಿನ.
ಹ್ಮ್ ಯಾಕೆ ಕಾಯಿಸಿದ್ದು ಶಿವು? ಮಾತಾಡಿದ್ಮೇಲೆ ಮಾತು ಕೊಟ್ಟ ಮೇಲೆ ಕಾಯಿಸೋದು ಸರಿನಾ?
ಇಲ್ಲ ಸರ್, ಕಾಯಿಸೋದು ಸರಿಯಲ್ಲ.
ಹ್ಮ್
ಆದರೆ ನನಗೆ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೆ ಸರ್ ಆ ಟೈಮಲ್ಲಿ.
ಮಹಾರಾಜ ಕಾಲೇಜಲ್ಲಿ ಓದ್ತಾ ಇದ್ರಿ ಮೈಸೂರಲ್ಲಿ?
ಮಹಾರಾಜ ಕಾಲೇಜಲ್ಲಿ ಓದ್ತಾ ಇದ್ದೆ ಸರ್ ಮೈಸೂರಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಮೂರು ವರ್ಷ ಬಿ ಎ ಮಾಡ್ಕೊಂಡೆ ಸರ್.
ಹ್ಮ್
ಮತ್ತು ನನಗೆ ಅಂದರೆ ಕಾಯಿಸೋದು ಬರ್ತೀನಿ ಅಂತ ಹೇಳಿ ಅವತ್ತು ಬರೋಕ್ಕಾಗಲಿಲ್ಲ ಸರ್.
ಹ್ಮ್ ಮಹಾರಾಜ ಕಾಲೇಜಲ್ಲಿ ಓದ್ತಾ ಇದ್ರಿ, ಬಹಳ ಕನಸುಗಳನ್ನ ಕಾಣ್ತಾ ಇದ್ರಿ, ಸರ್ಕಾರಿ ಕೆ ಪಿ ಎಸ್ ಪರೀಕ್ಷೆ ಬರಿಬೇಕು ಅಂತ ಯೋಚನೆ ಮಾಡ್ತಾ ಇದ್ರಿ, ದೊಡ್ಡ ಅಧಿಕಾರಿ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರಿ.
ನಾನೆಲ್ಲೋ
ಜೊತೆಗೆ ನಡುವಲ್ಲಿ ಒಂದು ರೇಡಿಯೋದ ಒಂದು ಸಣ್ಣ ಪ್ರೇಮ ಕೂಡ ನಡೀತಾ ಇತ್ತು. ಟೆನ್ಷನ್ ಇದ್ರು ಪುಷ್ಪಾವತಿ ಅವರ ನೋಡಕ್ ಆಗ್ಲಿಲ್ಲ, ಪುಷ್ಪಾವತಿ ಅವರಿಗೆ ಅದು ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ ಅಂತ ಕಾಣುತ್ತೆ. ಆಮೇಲೆ ಅರ್ಥ ಆಯ್ತಾ ಪುಷ್ಪಾವತಿ ಅವರೇ?
ಹೌದು ಸರ್, ಆಮೇಲೆ ಅರ್ಥ ಆಯ್ತು. ಅವರೆಲ್ಲ ಮೀಟಿಂಗ್ ಇತ್ತು ಹೋಗಿದ್ದೆ ಅಂತ ಹೇಳಿದ್ರು.
ಹ್ಮ್
ಅವಾಗ ಸಮಾಧಾನ ಆಯಿತು. ಆಮೇಲೆ ನಾವು ಮನೆಯಲ್ಲಿನೂ ಮದುವೆ ಆದಮೇಲೆ ಅಲ್ಲಿ ಹೋದ್ಮೇಲೆ ಅವರು ಸಹ ಚೆನ್ನಾಗಿ ನೋಡಿಕೊಂಡ್ರು, ತೊಂದರೆ ಇಲ್ಲ. ನಮ್ಮ ಅಕ್ಕ ಭಾವ ಅತ್ತೆ ಮಾವ ಅತ್ತೆ ತೀರೋದ್ರು ಸರ್ ಮಾರ್ಚ್ ಮೂರನೇ ತಾರೀಕು. ಅದು ತುಂಬ ಮರೆಯಲಾರದ ಒಂದು.
ಹ್ಮ್ ಹ್ಮ್ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ರು ಅತ್ತೆ ನಿಮ್ಮನ್ನ. ಹ್ಮ್ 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 ಹ್ಮ್
ಹೌದೌದು ಸರ್, ತುಂಬ ಚೆನ್ನಾಗಿ ನೋಡ್ಕೋತಿದ್ರು ಅಂತ. ನಾನು ಒಂದು ದಿನ ನಮ್ಮ ಅತ್ತೆ ಜೊತೆ ಜಗಳ ಮಾಡಿಲ್ಲ. ಆಮೇಲೆ ಒಟ್ಟಿನಲ್ಲಿ ನಾನು ಈಗ ಎಲ್ಲ ಊರಲ್ಲೂ ನಾವು ಎಲ್ಲ ಮನೆಗೂ ಊರಿಗೂ ಒಟ್ಟಿನಲ್ಲೇ ಮನೆಗೆ ತಕ್ಕ ಸೊಸೆ ಆಗಿದ್ದೀನಿ ಅಂತ ಹೇಳಕ್ಕೆ.
ಮನೆ ತಕ್ಕ ಸೊಸೆ ಆಗಿದ್ದೀರಾ ನಮ್ಮ ಶಿವು, ನಿಮ್ಮ ಮನೆಗೆ ನಿಮ್ಮ ಮನೆಗೆ ತಕ್ಕ ಬಯಲು ಸೀಮೆಯ ಅಳಿಯ ಕೂಡ ಆಗಿದ್ದಾರೆ. ಆದ್ರೆ ಮದುವೆ ಆಗೋದಕ್ಕಿಂತ ಮೊದಲು ಬಹಳ ಟೆನ್ಷನ್ ಅಲ್ಲಿ ಇದ್ರು ನೀವು, ಬಹಳಷ್ಟು ಕಷ್ಟಪಟ್ರಿ, ತುಂಬಾ ಟೆನ್ಷನ್ ಅಲ್ಲಿ ಇದ್ರು.
ಹೌದು ಸರ್, ತುಂಬ ಎರಡು ಕಡೆ ತುಂಬ ಟೆನ್ಷನ್ ಇತ್ತು.
ಆದ್ರೆ ಪರವಾಗಿಲ್ಲ, ಈಗ ಆರಾಮಾಗಿದ್ರಿ, ತಕ್ಕ ಸೊಸೆ ಆಗಿದ್ದೀರಾ, ತಕ್ಕ ಅಳಿಯಾಗಿ ಸುಖದಲ್ಲಿದ್ದೀರಾ.
ಹಾಂ ಹೌದು ಸರ್, ಹೌದು ಸರ್,
ಇನ್ನೊಂದು ಸಂತೋಷದ ಖುಷಿ ಅಂತಂದ್ರೆ ಇಷ್ಟು ಪರೀಕ್ಷೆ ಬರೆದ ನಮ್ಮ ಶಿವು ಅವರು ಸರ್ಕಾರಿ ಇಲಾಖೆಯೊಂದರಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಮಾಧಾನ, ಆ ಶಾಂತಿ, ಆ ಸಂತೋಷ ಎಲ್ಲ ಅವರ ಮುಖದಲ್ಲೂ ಇದೆ, ನಿಮ್ಮ ಮುಖದಲ್ಲೂ ಕಾಣಿಸ್ತಾ ಇದೆ. ಈಗ ನಿಮ್ಗಿಬ್ಬರಿಗೂ, ನಿಮ್ಮ ಇಬ್ಬರ ಪ್ರೀತಿಗೂ ಕಾರಣರಾದ ಆ ಚಿತ್ರಗೀತೆ ಯಾವುದು ಅಂತ ನೆನಪಿದೆ?
ಗೊತ್ತಿಲ್ಲ ಸರ್.
ಬಹುಶಃ ನನಗೆ ನೆನಪಿದೆ ಅಂತ ಕಾಣುತ್ತೆ. ಆ ಹಾಡನ್ನ ಕೇಳಿ ಕೇಳಿದ್ಮೇಲೆ ಮತ್ತೆ ನಿಮ್ ಸಂಸಾರದ ಕತೆ ಕೇಳೋಣ.
ಕಾವೇರಿ ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ, ಕಾವೇರಿ ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ. ಕರುನಾಡಿನ ಓ ಮನೆ ಮಗಳೇ,
ಮನೆ ಮಗಳೇ, ಮನೆ ಮಗಳೇ,
ಭೂತಾಯಿಗೆ ನೀ ಕಿರಿಮಗಳೇ,
ಕಿರಿಮಗಳೇ, ಕಿರಿಮಗಳೇ,
ಮನೆ ಮನೆಯಲ್ಲೂ ತೆನೆ ತೆನೆಯಲ್ಲೂ ನಲಿಯುವ ಗಿರಿಬಾಲೆ ಕಾವೇರಿ ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ.
ಮನೆ ಮನೆಯಲ್ಲೂ ತೆನೆ ತೆನೆಯಲ್ಲೂ
ನೀನು ಹರಿಯುವ ಪಾತ್ರಗಳೆಲ್ಲ ಕ್ಷೇತ್ರಗಳೇ, ಹರಿತೀರ್ಥಗಳೇ, ನಿನ್ನ ಮಡಿಲಲಿ ಕೋಟಿ ಪೂಜೆಗಳೇ.
ಹೋ
ನಿನ್ನ ನಾಮವೇ ಪುಣ್ಯದ ಮಂತ್ರ ಆತ್ಮರಿಗೆ ಪರಮಾತ್ಮರಿಗೆ. ಬಾ ಕನ್ನಡ ಗಂಗೆ ನೀನೆ ಮಗೆ, ನಾವು ಕಟ್ಟುವಾಣೆ ಕಟ್ಟು ನಿನ್ನ ಮನೆಗೆ ಹೊಸಿಲಮ್ಮ. ನೀನು ನಿಂತಿರೋ ಒಳಗುಟ್ಟು ತವರ ಮೇಲಿನ ಒಲವಮ್ಮ, ಕರುನಾಡಿನ ಓ ಮನೆ ಮಗಳೇ,
ಮನೆ ಮಗಳೇ, ಮನೆ ಮಗಳೇ,
ಭೂತಾಯಿಗೆ ನೀ ಕಿರಿಮಗಳೇ,
ಕಿರಿಮಗಳೇ, ಕಿರಿಮಗಳೇ,
ಮನೆ ಮನೆಯಲ್ಲೂ ತೆನೆ ತೆನೆಯಲ್ಲೂ ನಲಿಯುವ ಗಿರಿಬಾಲೆ ಕಾವೇರಿ ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ.
ಮನೆ ಮನೆಯಲ್ಲೂ ತೆನೆ ತೆನೆಯಲ್ಲೂ
ಹೂವ ಮಾಲೆಗೆ ದಾರದ ರೀತಿ ನೀನಿರುವೆ, ಉಸಿರಾಗಿರುವೆ, ಈ ನಾಡಿಗೆ ನಾಡಿಯಾಗಿರುವೆ.
ಹೋ
ನಾವು ಮಾಡಿದ ಪಾಪಗಳನ್ನು ನೀ ಕಳೆವೆ, ಅದ ನೀ ಕೊಡುವೆ, ಆ ಸಾಗರ ಕೊಯ್ದು ಮೇಲೆ ಸೆವೆ. ಪಾಪನಾಶಿನಿ ಕಾವೇರಿ, ದೀನಬಂಧು ನೀನಮ್ಮ. ಪುಣ್ಯಕೋಟಿ ಕಾವೇರಿ, ಧರ್ಮ ಸಿಂಧು ನೀನಮ್ಮ, ಕರುನಾಡಿನ ಓ ಮನೆ ಮಗಳೇ,
ಮನೆ ಮಗಳೇ, ಮನೆ ಮಗಳೇ,
ಭೂತಾಯಿಗೆ ನೀ ಕಿರಿಮಗಳೇ.
ಕಿರಿಮಗಳೇ, ಕಿರಿಮಗಳೇ,
ಮನೆ ಮನೆಯಲ್ಲೂ ತೆನೆ ತೆನೆಯಲ್ಲೂ ನಲಿಯುವ ಗಿರಿಬಾಲೆ ಕಾವೇರಿ, ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ, ಕಾವೇರಿ, ಕೊಡಗಿನ ಕಾವೇರಿ, ಕೊಡಗಿನ ಕಾವೇರಿ.
ಮನೆ ಮನೆಯಲ್ಲೂ ತೆನೆ ತೆನೆಯಲ್ಲೂ
ಕೇಳುವರಿಗೆಲ್ಲ ನಮಸ್ಕಾರ. ಮೈಸೂರು ಆಕಾಶವಾಣಿ ಮಹಿಳಾ ರಂಗದ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮ್ಮ ಸ್ಟುಡಿಯೋದಲ್ಲಿ ನೀವು ತಿಪ್ಪಲಾಪುರದ ಶಿವನಂಜಯ್ಯ ಮತ್ತೆ ಕೊಡಗು ಕೊಯನಾಡಿನ ಪುಷ್ಪಾವತಿ ಅವರ ಮಾತುಗಳನ್ನ ಕೇಳ್ತಾ ಇದ್ದೀರಾ, ಅವರ ಪ್ರೇಮದ ಕಥೆಯನ್ನ ಕೇಳ್ತಾ ಇದ್ದೀರಾ. ಬಹಳ ಆತಂಕ ಇತ್ತು, ಟೆನ್ಷನ್ ಇತ್ತು, ಎರಡು ಕಡೆಯ ಮನೆಯವರ ಅಡ್ಡಿ ಇತ್ತು, ಏನಾಗುತ್ತೋ ಅನ್ನುವ ಭಯ ಇತ್ತು, ಆತಂಕದಲ್ಲಿ ಓಡಾಡ್ತಾ ಇದ್ರಿ. ಚಿತ್ರದುರ್ಗಕ್ಕೆ ಹೋಗಿ ಮದುವೆ ಆದ್ರಿ. ಮದುವೆ ಆದ್ಮೇಲೆ ಮನೆಗೆ ಬಂದ್ರಿ ನೀವು. ಮನೆಗೆ ಬಂದ್ಮೇಲೆ ನಿಮ್ ಸಂಸಾರ ಹೇಗೆ ಶುರುವಾಯ್ತು, ಹೇಗೆ ಎಲ್ಲಾನ ಹೇಗೆ ಹೊಂದಿಸ್ಕೊಂಡ್ರಿ ಅಂತ ಹೇಳ್ತೀರಾ?
ಮದುವೆ ಆದ ನಂತರ ನಾವು ಮನೆಗೆ ಹೋದೋ ಸರ್. ಆಗ ಅವ್ರಿಗೆ ಹೇಗೆ ಇವ್ರನ್ನ ಬರ್ಮಾಡ್ಕೊಳ್ಳೋದು ಅಂತ ಒಂದು ಇದಾಗ್ಲಿಲ್ಲ ಸರ್.
ಹ್ಮ್
ಮತ್ತೆ ನಾವು ಓದೋ ಈ ರೀತಿ ನಾವು ಮದುವೆ ಮಾಡ್ಕೊ ಬಂದಿದ್ದೀವಿ, ಚಿತ್ರದುರ್ಗಕ್ಕೆ ಹೋಗಿದ್ದು, ಈ ರೀತಿ ಮದುವೆ ಎಲ್ಲ ಆಗಿದೆ, ನಾವು ಮನೆಗೆ ಬರ್ಬೋದಾ ಅಂತೇಳಿ ಅಮ್ಮ ನಾವೊಂದು
ಮನೆ ಒಳಗಡೆ ಬಂದು ಕೇಳಿದ್ರ ಅಥವಾ ಮನೆ ಹೊರಗಡೆ ನಿಂತು ಕೇಳಿದ್ರ ಮನೆ ಒಳಗಡೆ ಬರ್ಬೋದಾ?
ಅದು ಅವರೇ ಬಂದಿದ್ರು ಸರ್, ಅಮ್ಮನೇ ಬಂದಿದ್ರು ಕೆ ಆರ್ ನಗರಕ್ಕೆ ಬಂದು ಅವರೇ ಬಂದು ಬನ್ನಿ ಮನೆಗೆ, ಆಯ್ತಲ್ಲ ಆಗದಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮತ್ತೆ ಅವರೇ ಬಂದು ಕರೆದ್ರು ಸರ್ ನಮ್ಮನ್ನು.
ಹಾ ಹ್ಮ್ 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 ಕರೆದಾಗ ಏನಾಯ್ತು ಪುಷ್ಪಾವತಿಗೆ? ಇಷ್ಟು ಬೇಗ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಏನಾದ್ರು ಗೊತ್ತಿತ್ತಾ, ಟೆನ್ಷನ್ ಇತ್ತಾ, ಅಥವಾ ಆದಾಗ ಬಹಳ ಖುಷಿ ಆಯ್ತಾ?
ಆಗುತ್ತಾ ಇಲ್ವೋ ಅಂತ ಟೆನ್ಷನ್ ಇತ್ತು ಸರ್. ಆದ್ರೆ ಪರವಾಗಿಲ್ಲ, ಅಲ್ಲಿನ ಜನಗಳು ಪರವಾಗಿಲ್ಲ ಸರ್, ತುಂಬಾ ಬೇಗ ಹೊಂದ್ಕೊಂಡು ಹೋಗ್ತಾರೆ. ಆಮೇಲೆ ಯಾವಾಗಲೂ ನಮ್ಮ ಭಾವ ಹೇಳ್ತಾರೆ, ನಮ್ಮ ಮನೇಲಿ ಬ್ರಿಲಿಯಂಟ್ ಅಂದ್ರೆ ನಮ್ಮ ಪುಷ್ಪನೇ ಅಂತ ಹೇಳ್ತಾರೆ.
ಹ್ಮ್ ಎಲ್ರಿಗಿಂತ ಬ್ರಿಲಿಯಂಟ್ ನಮ್ ಪುಷ್ಪ ಸೊಸೆ ಅಂತಾನೆ ಹೇಳ್ತಾರೆ ಮಾವ ಅಲ್ವಾ?
ಭಾವ ಅಲ್ಲಿ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ ಸರ್.
ಹ್ಮ್ ಹ್ಮ್.
ಊರಲ್ಲೂ ಸಹ ಎಲ್ಲರೂ ನಾನು ತುಂಬಾ ಇಷ್ಟಪಡ್ತಾರೆ. ಈಗ ಹೋದ್ರೆ ಈಗ ಬಂದವ ಈಗ ಬಂದವ ಅಂತ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೋತಾರೆ ಸರ್, ಏನು ಬೇಜಾರಿಲ್ಲ ಈಗ.
ಹ್ಮ್ ಅಂದ್ರೆ ಮೊದಲಲ್ಲಿ ಅಂದ್ರೆ ನಿಮ್ಮ ಕೊಡಗಿನ ಪರಿಸರ, ಅಲ್ಲಿನ ಪ್ರಕೃತಿ, ಆಮೇಲೆ ಹುಣಸೂರಿನ ಪರಿಸರ, ಅಲ್ಲಿನ ಜನ, ಅಲ್ಲಿ ಭಾಷೆ, ಆಮೇಲೆ ಅಲ್ಲಿನ ಆಹಾರ ಪದ್ಧತಿ ಎಲ್ಲ ಬೇರೆ ಬೇರೆ ತರ ಇತ್ತು.
ಹ್ಮ್ ಹೌದು ಸರ್, ಹೌದು
ಆ, ಹೇಗೆ ಕೆಲವು ಉದಾಹರಣೆ ಎಲ್ಲ ಕೊಡ್ತೀರಾ, ಹೆಂಗ್ ಕನ್ಫ್ಯೂಷನ್ ಆಯ್ತು ನಿಮಗೆ ಅಂತ?
ಸರ್. ನಮ್ಮ ಮನೇಲಿ ಕುಚಲಕ್ಕಿ ಅನ್ನ ಮಾಡ್ತಿದ್ವು, ಮತ್ತೆ ಕುಚಲಕ್ಕಿ ಅನ್ನ ರೊಟ್ಟಿ ಅಂತದೆಲ್ಲ ಮಾಡ್ತಿದ್ವು.
ಹ್ಮ್
ಇಲ್ಲಿ ನೋಡಿದ್ರೆ ಮುದ್ದೆ ಅನ್ನನೇ ಜಾಸ್ತಿ ಮಾಡ್ತಾರೆ.
ಹ್ಮ್ ಅಂಬಲಿ,
ಆ ಮುದ್ದೆ ಅನ್ನ ಅಂಬಲಿ ಉಪ್ಪು ಸಾರು ಖಾರ. ಆದರೆ ಅದನ್ನೆಲ್ಲ ನಾನೀಗ ಕಲ್ತ್ಕೊಂಡಿದ್ದೀನಿ, ನನ್ನ ಒಂದು ಖುಷಿ ತುಂಬ ಆಗುತ್ತೆ ಸರ್ ನನಗೆ.
ಹ್ಮ್ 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 ಶಿವಗೆ ಅತ್ತೆ ಮನೆಗೆ ಹೋದಾಗ ಏನೆಲ್ಲ ಪ್ರಾಬ್ಲಮ್ ಆಗ್ತಿತ್ತು
ಸರ್? ಅತ್ತೆ ಮನೆಗೆ ಹೋದಾಗ ಸ್ಟಾರ್ಟಿಂಗಲ್ಲಿ ನಮಗೆ ತುಂಬ ಕುಚಲಕ್ಕಿ ಗಂಜಿ ಕೊಡ್ತಾಯಿದ್ರು ಸರ್ ಅಲ್ಲಿ.
ತಿನ್ನು.
ಹ್ಮ್
ಮತ್ತು ನಮಗೆ ಪ್ರಾರಂಭದಲ್ಲಿ ನಮ್ಗೆ ಏನು ಅನ್ನಿಸ್ತಂದ್ರೆ ತುಂಬ ಹೆದರಿಕೆ ಆಗಿತ್ತು ಸರ್ ಅಲ್ಲಿ.
ಹ್ಮ್ ಹ್ಮ್ ಯಾಕಂದ್ರೆ ನಿಮ್ಮಿಬ್ಬರ ಹಿನ್ನೆಲೆ ಬೇರೆ, ಜಾತಿ ಬೇರೆ, ಆ ತರದ ಬೇರೆ ಬೇರೆ ವ್ಯತ್ಯಾಸಗಳು ಇತ್ತು. ಆದ್ರೆ ಅವ್ರು ಸ್ವೀಕರಿಸಿದ್ರು.
ಹ್ಞೂ
ಆದ್ರೂ ಕೆಲವು ಸಣ್ಣ ಪುಟ್ಟ ವಿಷಯಗಳಲ್ಲಿ ಟೆನ್ಷನ್ ಆಗ್ತಿತ್ತು.
ಹೌದು
ಸಣ್ಣ ಪುಟ್ಟ ವಿಷಯಗಳು ತುಂಬ ಟೆನ್ಷನ್ ಆಗ್ತಿತ್ತು ಸರ್.
ಹ್ಮ್ ಹ್ಮ್
ತುಂಬ ಆತಂಕ ಇತ್ತು, ಇವ್ರು ಹೇಗೆ ನೋಡ್ಕೋತಾರೋ ನಮ್ಮನ್ನು ಅಂತೇಳಿ ಒಂದು ಆತಂಕ ಇತ್ತು ಸರ್.
ಹ್ಮ್ ಹ್ಮ್
ಆಗ ತುಂಬ ಆತಂಕ ಇತ್ತು ಪ್ರಾರಂಭದಲ್ಲಿ.
ಹ್ಮ್
ಮತ್ತು ಅಲ್ಲಿಗೆ ಹೋದಾಗ ಅವರು ಚೆನ್ನಾಗಿ ನೋಡ್ಕೊಂಡ್ರು ಸರ್ ನಮ್ಮನ್ನು, ಚೆನ್ನಾಗಿ ನೋಡ್ಕೊಂಡ್ರು, ಮಾತಾಡ್ಸಿದ್ರು.
ಹ್ಮ್ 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 ಹ್ಮ್
ಮತ್ತು ಊಟ ತಿಂಡಿ ಎಲ್ಲ ಪ್ರತಿಯೊಂದು ನಮ್ಮನ್ನು ಪ್ರೀತಿಯಿಂದ ಈಗ ಈಗ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಸರ್ ಅಮ್ಮ.
ಹ್ಮ್ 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 ಆಮೇಲೆ ನೀವು ಮದುವೆ ಆಯ್ದಂಗೆ ನಿಮಗೆ ಪರೀಕ್ಷೆ ಬರೆದ್ರಿ, ಕೆಲಸ ಸಿಕ್ತು, ಮಂಗಳೂರಿಗೆ ಕೆಲಸಕ್ಕೆ ಹೋದ್ರಿ. ಪುಷ್ಪಾವತಿಯವರು ಕೂಡ ಮಂಗಳೂರಿಗೆ ನಿಮ್ ಜೊತೆ ಬಂದ್ರು. ಅದಕ್ಕೆ ಒಬ್ರು ಸರ್ಕಾರಿ ನೌಕರನಾಗಿ ಕೆಲಸಕ್ಕೆ ಸೇರಿದ್ರಿ. ಪುಷ್ಪಾವತಿಯವರು ಮನೆಯಲ್ಲೇ ಇದ್ದು ನಿಮಗೆ ಸಹಕಾರ ನೀಡ್ತಾ ಇದ್ರು. ಇಬ್ರು ಅಂಧರಾದಾಗ, ಇಬ್ರು ವಿಶೇಷ ಚೇತನರಾದಾಗ ಯಾವ ರೀತಿ ಅಂದ್ರೆ ನಿಮ್ಮ ಬದುಕು ಹೆಂಗಿರುತ್ತೆ, ಕಷ್ಟ ಸುಖಗಳಿಗೆ ಹೇಗೆ ನೆರವಾಗ್ತೀರಾ? ಆಮೇಲೆ ಒಬ್ರನ್ನೊಬ್ರು ಚಲನೆ ಅಂದ್ರೆ ಇಲ್ಲಿಗೆ ಹೋಗ್ಬೇಕು, ಯಾವ ಕಡೆ ಹೋಗ್ಬೇಕು, ಈ ಕಡೆ ತಿರುಗ್ಬೇಕು, ಆ ಕಡೆ ತಿರುಗ್ಬೇಕು ಅನ್ನೋದ್ರಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ಈ ತರ ಆದ್ರೆ ಯಾವ ರೀತಿ ಇರುತ್ತೆ ನಿಮ್ ಬದುಕು ಅಂತ ಹೇಳ್ತೀರಾ? ಉದಾಹರಣೆಗಳನ್ನ ಕೊಡಿ.
ಹಾಂ ಸರ್, ನಾನು ಅಂದರೆ ಇಬ್ಬರೇ ಇದ್ದಾಗ ಕಷ್ಟ ಅಂತ ಅನಿಸ್ತಿತ್ತು. ಆದರೆ ಬರ್ತಾ ಬರ್ತಾ ಅದು ಈಗ ಏನಷ್ಟು ಕಷ್ಟ ಅಂತ ಅನ್ಸಲ್ಲ ಸರ್. ಅಂದರೆ ಮನೆ ಜವಾಬ್ದಾರಿ ಎಲ್ಲಾನು ನಾನು ನೋಡ್ಕೋತಿದ್ದೆ, ಅಲ್ಲಿನೂ ಅಷ್ಟೇ ನೋಡ್ಕೋತಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ನನ್ಗೆ ಇಲ್ಲಿಗ ಸ್ವಲ್ಪ ಟೈಮ್ ಮಾವ ಇದ್ರು, ಆದರೆ ತುಂಬ ಕಷ್ಟ ಅಂತ ಅನಿಸ್ತಿತ್ತು. ಬರ್ತಾ ಬರ್ತಾ ಸರಿ ಹೋಯ್ತು ಸರ್. ಈಗಲೂ ನಾವಿಬ್ಬರೇ ಇರೋದು.
ಹ್ಮ್ ಹ್ಮ್
ಅಂದರೆ ಅಕ್ಕಪಕ್ಕದವರೆಲ್ಲ ಅಂದರೆ ಮಾನವ ಸಂಘಜೀವಿ ಸರ್, ಒಬ್ಬರೇ ಇರೋಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅಕ್ಕಪಕ್ಕದವರೆಲ್ಲ ಹೆಲ್ಪ್ ಮಾಡ್ತಾರೆ. ಅಂದರೆ ಸಣ್ಣ ಪುಟ್ಟ ಹೆಲ್ಪ್ ಏನಾದರೂ ಬೇಕು ಅಂದರೆ ಕೇಳ್ಕೊತೀನಿ. ಮತ್ತು ಆಟೋದಲ್ಲಿ ಸಹ ಆಟೋದವರೆಲ್ಲ ತುಂಬ ಮಡಿಕೇರಿಯಲ್ಲಿ ಒಳ್ಳೆ ಜನ, ಹಾಗಂತ ಮೈಸೂರಲ್ಲಿ ಒಳ್ಳೆ ಜನ ಇಲ್ಲ ಅಂತಲ್ಲ, ಇದ್ದಾರೆ ಸರ್, ಹಂಗಂತಲ್ಲ.
ಒಳ್ಳೆ ಜನ ಎಲ್ಲ ಕಡೆನೂ ಒಳ್ಳೆ ಜನ ಹ್ಮ್
ಆದರೆ ಮೈಸೂರು ಮಡಿಕೇರಿಯಲ್ಲೂ ಸಹ ಒಳ್ಳೆ ಜನ ಇದ್ದಾರೆ. ಆಟೋದವರು ಸ್ಟ್ಯಾಂಡ್ ನಮ್ಮ ಮನೆ ಹತ್ರ ಇದೆ, ಇವ್ರನ್ನ ಬಂದವ್ರು ಕರ್ಕೊಂಡು ಹೋಗ್ತಾರೆ, ಇವರು ರೆಡಿ ಆಗ್ತಾರೆ ಸರ್. ಮೊದಲೆಲ್ಲ ಅತ್ತೆ ನಮ್ಮ ಅತ್ತೆ ರೆಡಿ ಮಾಡಿ ಕೊಡ್ತಾ ಇದ್ರು, ಈಗ ಅಷ್ಟು ಇಷ್ಟು ನಾನು ಮಾಡ್ಕೊಡ್ತೀನಿ. ಆದರೆ ಇವರು ಸಹ ರೆಡಿ ಆಗ್ತಾರೆ, ಅವ್ರ ಕೆಲಸಗಳನ್ನ ಅವ್ರು ಮಾಡ್ಕೋತಾರೆ.
ಅಂದ್ರೆ ಗಂಡ ಆಫೀಸರ್ ಆಗಿ ಆಫೀಸಿಗೆ ಹೋಗುವಾಗ ನೀವು ರೆಡಿ ಮಾಡಿ ಕಳಿಸ್ತೀರಿ, ಎಷ್ಟು ಖುಷಿ ಆಗುತ್ತಲ್ವಾ?
ಬೆಳಗ್ಗೆ ತಿಂಡಿ ಮಾಡಿ ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡಿ ಬಾಕ್ಸಲ್ಲಿ ಊಟ ಹಾಕಿ ಕಳಿಸ್ತಾರೆ ಸರ್.
ಹ್ಮ್ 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 ಇವರ ಫೇವ್ರೇಟ್ ತಿಂಡಿ ಯಾವುದು ಪುಷ್ಪ?
ಅವ್ರದ್ದು ಫೇವ್ರೇಟ್ ಅಂದರೆ ಬಿಸಿಬೇಳೆಭಾತು, ಮೊಸರನ್ನ ಮಾಡ್ತೀನಿ ಸರ್ ಅದನ್ನೆಲ್ಲ.
ಅದೆಲ್ಲ ಮಾಡಿ ಕಳಿಸ್ತಾರೆ ಆಫೀಸಿಗೆ. ಹ್ಮ್ ಈಗ ಸಮಾಜ ಅಥವಾ ಡ್ರೈವರ್ಗಳು, ಆಟೋ ಡ್ರೈವರ್ಗಳು ಸಹಾಯ ಮಾಡೋದು ಒಂದು ತರ. ನೀವು ಒಬ್ರಿಗೊಬ್ರು ಹೇಗೆ ಅಂದ್ರೆ ಓಡಾಟದಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ಹೋಗ್ಬೇಕಾದ್ರೆ ಹೇಗೆ ಪ್ಲಾನ್ ಮಾಡ್ತೀರಾ? ನಿಮ್ಗೆ ಎಲ್ಲ ಹೋಗ್ಬೇಕು, ನಿಮಗೆ ಮಧ್ಯಾಹ್ನ ಇವ್ರ ಆಫೀಸಿಂದ ಬಂದಾಗ ಅಥವಾ ಆಫೀಸಿಂದ ಬಂದ್ಮೇಲೆ ಹೊರಗಡೆ ರಾಜಾ ಸಿಟಿಗೆ ಪಾನಿಪುರಿ ತಿನ್ನಕ್ಕೆ ಹೋಗ್ಬೇಕು ಅಂತ ಅನ್ಸುತ್ತೆ, ಹೆಂಗ್ ಪ್ಲಾನ್ ಮಾಡ್ತೀರಾ?
ಆಟೋದಲ್ಲೇ ಹೋಗ್ತೀವಿ ಸರ್ ನಾವು,
ಹ್ಮ್ ಹ್ಮ್
ಆಟೋದಲ್ಲಿ ಹೋಗಿ ಬರ್ತೀವಿ ಸರ್.
ನಡ್ಕೊಂಡು ಹೋಗಲ್ಲ, ಆಟೋದಲ್ಲೇ ಹೋಗಿ ಇಳ್ಕೊಂಡು ಮತ್ತೆ ಬರ್ತೀವಿ ಸರ್.
ಹ್ಮ್ ಹ್ಮ್
ಮತ್ತೆ ನಾವು ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ದು, ಬಟ್ಟೆ ಎಲ್ಲ ಪರ್ಚೇಸ್ ಮಾಡಕ್ಕೆ ಹೋಗಿದ್ದು.
ಹ್ಮ್ ಇಬ್ಬರೇ ಬಟ್ಟೆ ತಗೊಂಡ್ರಿ?
ಇಬ್ಬರೇ ಬಟ್ಟೆ ಪರ್ಚೇಸ್ ಮಾಡಿದ್ವು ಸರ್.
ಹಾಂ ಹೌದು ಸರ್.
ಇಬ್ಬರೇ ಹೋಗಿ ಬಟ್ಟೆ ಪರ್ಚೇಸ್ ಮಾಡಿದ್ದೀವಿ ಸರ್. ನಾವಿಬ್ಬರು ಸೇರಿ ಒಬ್ರಿಗೊಬ್ರು ಬಟ್ಟೆ ಪರ್ಚೇಸ್ ಮಾಡೋಣ ಬಾ ಇವತ್ತು, ಬಟ್ಟೆ ತಗೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋದೆ ಸರ್.
ಅಂದ್ರೆ ಹೇಗಿರುತ್ತೆ ಈಗ ನಾವು ಬಟ್ಟೆ ತಗೊಂಡು ಹೋಗೋದಕ್ಕೆ ತಗೊಳ್ಳೋದಕ್ಕೂ ನೀವು ಬಟ್ಟೆ ತಗೊಳ್ಳೋದಕ್ಕೆ ವ್ಯತ್ಯಾಸ ಇರುತ್ತೆ.
ನಾ
ನೀವು ಬಟ್ಟೆ ತಗೊಳ್ಳುವಾಗ ಏನನ್ನ ನೋಡ್ತೀರಿ, ಬಟ್ಟೆಯಲ್ಲಿ ಹೇಗಿರ್ಬೇಕು ಅಂತ ನೋಡ್ತೀರಾ?
ಅಂದರೆ ಅದರ ಒಂದು ಗುಣ ಅದು ಅಂದರೆ ಗೊತ್ತಾಗುತ್ತೆ ಸರ್.
ಅಲ್ಲ, ನೀವೇ ಮೊನ್ನೆ ಹೋದ್ರಲ್ಲ ಬಟ್ಟೆ ತಗೊಳ್ಳೋಕ್ಕೆ, ಹೇಗೆ ಆಯ್ಕೆ ಮಾಡಿದ್ರಿ, ಇವರು ಹೇಗೆ ಸಹಾಯ ಮಾಡಿದ್ರು, ಇವರ ಬಟ್ಟೆಗೆ ನೀವು ಹೇಗೆ ಸಹಾಯ ಮಾಡಿದ್ರಿ?
ನಾನು ಸಹಾಯ ಮಾಡಿದೆ ಸರ್, ಇದೇ ಆಗುತ್ತೆ ನಿಮಗೆ ಶರ್ಟ್ ಅಂತ ಅವ್ರಿಗೆ ಆಯ್ಕೆ ಮಾಡಿದೆ, ಅವರು ಆಯಿತು ಅಂತ ಒಪ್ಕೊಂಡ್ರು.
ಹ್ಮ್
ಆಮೇಲೆ ನಾನು ಸಹ ಅದು ಒಂದು ತಗೊಂಡೇನು. ಆಗ ಇವ್ರು ಹೇಳಿದ್ರು ಬಟ್ಟೆ ನೋಡಿದರೆ ಸ್ಮೂತಾಗಿ ಚೆನ್ನಾಗಿದೆ ಅಂತಂದರು.
ಹ್ಮ್ ಹ್ಮ್
ಹಾಗಾಗಿ ಹಾಗೆಲ್ಲ ಮತ್ತು ಐಟಮ್ಗಳನ್ನೆಲ್ಲ ತರೋಕ್ಕೆ ನಾವೇ ಹೋಗ್ತೀವಿ ಸರ್, ಇಬ್ಬರೇ ಹೋಗ್ತೀವಿ.
ಹ್ಮ್ ಅಂಗಡಿಗೆ ಸಾಮಾನು ತರಕ್ಕೆಲ್ಲ ನೀವು
ಹಾಂ ಹೌದೌದು
ಅಂಗಡಿಗೆ ಸಾಮಾನೆಲ್ಲ
ಹೋಗ್ತೀರಿ?
ಸರ್.
ತರಕ್ಕೆ ಹೋಗ್ತೀನಿ ಸರ್.
ಹ್ಮ್ ಹ್ಮ್ ಗ್ಯಾಸು, ಸಿಲಿಂಡರು.
ಪುಷ್ಪಾವತಿ ಪುಷ್ಪಾವತಿ ಒಳಗಡೆ ನೋಡಿಕೊಂಡ್ರೆ ನಾನು ಹೊರಗಡೆ ನೋಡ್ಕೋತೀನಿ ಸರ್.
ಹ್ಮ್ ಹ್ಮ್
ತರಕಾರಿ ಮತ್ತು ಕಾಳು ಏನೇ ಐಟಮ್ಗಳಿದ್ರು ನಾನು ಹೊರಗಡೆಯಿಂದ ತಂದು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಪುಷ್ಪಾವತಿ ಅಡುಗೆ ಮಾಡ್ತಾರೆ ಸರ್ ಮನೆಯಲ್ಲಿ.
ಅವ್ರು ಒಬ್ಬರೇ ಹೋಗ್ತಾರೆ ಸರ್, ಅಂಗಡಿಗೆ ಒಬ್ಬರೇ ಹೋಗ್ತಾರೆ.
ಒಬ್ಬ ಈಗ ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀನಿ ಸರ್ ನಾನು ಅಲ್ಲಿ ಹೊರಗಡೆ ಎಲ್ಲ.
ಹ್ಮ್ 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 ಹ್ಮ್
ಮುಂಚೆ ನನಗೆ ಮಂಗಳೂರಿನಲ್ಲಿದ್ದಾಗ ನನಗೆ ತುಂಬ ಕಷ್ಟ ಆಗ್ತಿತ್ತು ಸರ್.
ಹ್ಮ್ ಹ್ಮ್
ಈಗ ಮಡಿಕೇರಿಗೆ ಬಂದಮೇಲೆ ತುಂಬ ಇಂಪ್ರೂವ್ ಆಗಿದ್ದೀನಿ ಅಂತಲೇ ಹೇಳ್ಬೋದು ಸರ್.
ಹ್ಮ್ ಇಂಪ್ರೂವ್ ಆಗಿದೆ. ಆಮೇಲೆ ಜನ ಕೂಡ ನಿಮ್ಮನ್ನ ತುಂಬಾ ಬೇಗ ಪರಿಚಯ ಮಾಡ್ಕೊಳ್ತಾರೆ, ಗೊತ್ತಿದೆ ನಮ್ಮದೇ ಊರಲ್ಲಿ ನಮ್ಮದೇ ಮಡಿಕೇರಿಯಲ್ಲಿ ಇವರು ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಹೆಸರು ಕೂಡ ಇದೆ.
ಹಾಂ ಹಾಂ
ಪುಷ್ಪಾವತಿ ಅವರಿಗೂ ಕೂಡ ಅಷ್ಟೇ, ರೇಡಿಯೋ ಅಭಿಮಾನಿ ಅಂತೇಳಿ ಪುಷ್ಪಾವತಿ ಅವರಿಗೂ ಕೂಡ ಬಹಳ ಒಳ್ಳೆ ಹೆಸರಿದೆ. ಇದು ಬಟ್ಟೆಯ ವಿಷಯ ಆಯ್ತು, ಆಹಾರದ ವಿಷಯ ಆಯ್ತು. ಈಗ ಹತ್ತು ವರ್ಷಗಳ ಜೊತೆ ಜೊತೆ ಬದುಕಿದ್ದೀರಾ, ರೇಡಿಯೋದಲ್ಲಿ ಕೇಳಿಸಿದ ಧ್ವನಿಯಾಗಿ ಉಳಿದಿಲ್ಲ, ನೀವಿಬ್ರು ಜೊತೆಯಲ್ಲಿ ಬದುಕ್ತಾ ಇದ್ದೀರಾ. ಒಬ್ರೊಬ್ಬರ ಸ್ವಭಾವ ಅರ್ಥ ಮಾಡ್ಕೊಂಡು ಬೇರೆ ಬೇರೆ ತರದ ಸ್ವಭಾವ ಇರುತ್ತೆ, ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಹೆಂಗೆ?
ಅಂದರೆ ಹೊಂದ್ಕೊಂಡು ಹೋಗುವಂಥದ್ದೇನಿಲ್ಲ ಸರ್. ನಾವು ಇಬ್ಬರು ಸಹ ಏನೇ ಕೆಲಸ ಮಾಡಿದ್ರು ಅಥವಾ ಏನೇ ಏನೇ ಮಾಡಿದ್ರು ಇಬ್ಬರು.
ಒಬ್ರಿಗೊಬ್ರು ನಿರ್ಧಾರವನ್ನು ತಗೊಳ್ತೀವಿ ಸರ್.
ಅಲ್ಲ, ಕೆಲವು ಪ್ರಶ್ನೆ ಈಗ ಶಿವಲ್ಲಿ ನಿಮಗೆ ಇಷ್ಟವಾಗುವ ಸ್ವಭಾವಗಳು ಯಾವುದು?
ನನಗೆ ಅಂದರೆ ಒಳ್ಳೆ ಗುಣ ಇದೆ, ಸೈಲೆಂಟ್ ಆಗಿರ್ತಾರೆ, ಜಾಸ್ತಿ <laughs> ಸೈಲೆಂಟ್ ಆಗಿರ್ತಾರೆ ಸರ್.
ಅಂದ್ರೆ ಮೌನ ಆಗಿದ್ರೆ ಒಳ್ಳೆಯವರು ಅಂತನಾ? ಹ್ಮ್
ಆಮೇಲೆ ಯಾರ ಹತ್ರನೂ ಜಗಳಕ್ಕೆಲ್ಲ ಹೋಗಲ್ಲ, ಮತ್ತೆ ತುಂಬ ಎಲ್ಲರನ್ನೂ ಹೊಂದ್ಕೊಂಡು ಹೋಗ್ತಾರೆ.
ಹ್ಮ್
ಯಾರು ಏನು ಬೈದ್ರು ತಿರುಗಿ ಬೈಯಲ್ಲ.
ಹ್ಮ್ ಹ್ಮ್ ಮತ್ತೆ ಊರ್ ಕಡೆಯಿಂದ ನೆಂಟರು ಗಿಂಟ್ರು ಮನೆಯಲ್ಲಿ ಯಾವಾಗ್ಲೂ ಜನ ಇರ್ತಾರೆ.
ಜನ ಬರ್ತಾರೆ ಬಂದು ಹೋಗ್ತಾರೆ ಸರ್. ಈ ಮಳೆಗಾಲದಲ್ಲಿ ಮಾತ್ರ ಯಾರು ಬರಲ್ಲ ಸರ್, ಮಳೆ ಚಳಿ ಅಂತ.
ಕೊಡಗಿನ ಮಳೆಗೆ ಹೆದರಿ ಯಾರು ಬರಲ್ಲ,
ಹೌದು ಹೌದು.
ಮಳೆಗಿದ್ರೆ ಯಾರು ಬರ್ತಾ ಇಲ್ಲ ಸರ್.
ಯಾರು ಬರಲ್ಲ,
ಬೇಸಿಗೆ ಟೈಮಲ್ಲಿ ಬರ್ತಿದ್ರು ಸರ್.
ಹ್ಞೂ
ಬೇಸಿಗೆಯಲ್ಲಿ ಬರ್ತಾರೆ. ಇಷ್ಟ ಆಗದ ಗುಣ ಯಾವುದು?
ಸರ್, ನನಗೆ ಇಷ್ಟ ಆಗದ ಗುಣ ಏನೂ ಇಲ್ಲ ಸರ್ ಅವರಲ್ಲಿ.
ಇಷ್ಟ ಆಗದ ಗುಣ ಒಂದೇ ಒಂದು, ಹತ್ತು ವರ್ಷಗಳಲ್ಲಿ ಯಾವುದೇ ಇಷ್ಟವಾಗದ ಗುಣ ಒಂದು ಕಂಡುಹಿಡಿಯಕ್ಕಾಗ್ಲಿಲ್ಲ ನಿಮಗೆ.
ಇಲ್ಲ ಸರ್.
ಶಿವು, ನೀವು ನಮ್ಮ ಕೊಡಗಿನ ಪುಷ್ಪಾವತಿಯಲ್ಲಿ ನಿಮಗೆ ಇಷ್ಟವಾದ ವಿಷಯಗಳು ಯಾವುದು?
ಸರ್, ಪುಷ್ಪವತಿಯರಲ್ಲಿ ಇಷ್ಟವಾದ ವಿಷಯಗಳು ಅಂತ ಹೇಳಿದ್ರೆ ನನಗೆ ಬಹಳ ಚೆನ್ನಾಗಿ ತುಂಬಾ ಚೆನ್ನಾಗಿ ತಯಾರು ಮಾಡುವಂತ ಒಂದು ಅಡುಗೆ ಅಂದ್ರೆ ಅದು ಬಿರಿಯಾನಿ ಸರ್.
ಬಿರಿಯಾನಿ. ವಾ.
ಹಾ, ಅದು ಬಿರಿಯಾನಿ ಸರ್, ತುಂಬಾ ಚೆನ್ನಾಗಿ ಮಾಡ್ತಾರೆ ಸರ್.
ಹ್ಮ್
ನಾನು ಐಟಮ್ ತಂದು ಕೊಟ್ರೆ ಅವರು ತುಂಬಾ ಚೆನ್ನಾಗಿ ತಯಾರು ಮಾಡ್ತಾರೆ ಸರ್ ಬಿರಿಯಾನಿ. ಅದು ತುಂಬಾ ಇಷ್ಟ ಆಗ್ತದೆ ಸರ್.
ಹ್ಮ್ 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 ಪುಷ್ಪಾವತಿಯವರು ಬಿರಿಯಾನಿ ಮಾಡಿಕೊಟ್ರೆ ಶಿವ ಅವರು ಫುಲ್ ಖುಷ್.
ಅದು ಬಿಟ್ರೆ ಮತ್ತೆ ಅವರು ಕೊಡಗಿನಲ್ಲಿದ್ದು ನಮ್ಮ ಹುಣಸೂರಲ್ಲಿ ಮುದ್ದೆ ಮಾಡ್ತೀವಿ ಸರ್ ನಾವು. ಆ ಮುದ್ದೆ ಮಾಡೋದನ್ನ ಕಲ್ತಿದ್ದಾರೆ ಅನ್ನೋದು ತುಂಬಾನೇ ಖುಷಿ ಆಯ್ತು ಸರ್ ನನಗೆ.
ಹ್ಮ್ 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 ಮುದ್ದೆ ಜೊತೆ ಏನಿರುತ್ತೆ?
ಸರ್, ಮುದ್ದೆ ಜೊತೆ ಹುರುಳಿಕಾಳು ಉಪ್ಸಾಂಬಾರು ಇರುತ್ತೆ, ನಾಟಿ ಕೋಳಿ ಸಾಂಬಾರು ಇರುತ್ತೆ,
ಹ್ಮ್ ಹ್ಮ್ ಅದು ಕೂಡ ಕಲ್ತಿದೆ. ನಾಟಿ ಕೋಳಿ ಮತ್ತೆ ಹುರುಳಿಕಾಳು ಉಪ್ಪು ಸಾಂಬಾರು.
ಹುರುಳಿಕಾಳು ಉಪ್ಪು ಸಾಂಬಾರು ಮಾಡ್ತಾರೆ ಸರ್. ಅದಿಷ್ಟ ಆಯಿತು ಸರ್.
ಹ್ಮ್
ಅದನ್ನು ಕಲ್ತ್ಕೊಂಡ್ರು ನಮ್ಮಲ್ಲಿಗೆ ಹುಣಸೂರಿಗೆ ಬಂದ ನನ್ ಬಂದ ಮೇಲೆ ನನಗೆ ತುಂಬ ಆಶ್ಚರ್ಯ ಆಯಿತು ಸರ್.
ಹ್ಮ್ ಹ್ಮ್
ಹುರುಳಿಕಾಳು ಉಪ್ಪು ಸಾಂಬಾರು ಮಾಡ್ತಿದೆಯಲ್ಲ ಅಂತೇಳಿ ತುಂಬ ಆಶ್ಚರ್ಯ ಆಗೋಯ್ತು ಸರ್. ಅದು ಅದು ಮತ್ತೆ ಮುದ್ದೆ ಮಾಡೋದು ತುಂಬ ಖುಷಿ ಕೊಡ್ತು ಸರ್.
ಹ್ಮ್ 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 ಬಿರಿಯಾನಿ, ಮುದ್ದೆ, ಹುರುಳಿಕಾಳು, ಉಪ್ಪು ಸಾಂಬಾರು ಬಹಳ ಚೆನ್ನಾಗಿ ನಡೀತಾ ಇದೆ ನಿಮ್ಮಿಬ್ಬರ ಜೀವನ. ಈಗ ನಮ್ಮ ರೇಡಿಯೋದಲ್ಲಿ ಬಹಳಷ್ಟು ಮಂದಿ ವಿಶೇಷ ಚೇತನರು ರೇಡಿಯೋ ಕೇಳ್ತಾ ಇರ್ತಾರೆ. ಅವರಿಗೆ ವಿಶೇಷ ಚೇತನ ವಿಶೇಷ ದಂಪತಿಗಳಾಗಿ ಆ ನಿಮ್ಮ ಕಿವಿ ಮಾತು.
ಸರ್. ನಾವು ನಾನು ನಾವು ಹೇಳೋ ಕಿವಿ ಮಾತು ಏನಪ್ಪಾ ಅಂತ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಯಾರು ಕೂಡ ನಾವು ದಿವ್ಯಾಂಗರು, ನಮ್ಮಿಂದ ಏನೂ ಸಾಧ್ಯ ಇಲ್ಲ, ನಾವೇನೂ ಮಾಡೋಕ್ಕಾಗಲ್ಲ ಅಂತೇಳಿ ಯಾರು ಅನ್ಕೊಳ್ಳೋದು ಬೇಡ. ನಾವು ಎಲ್ಲವನ್ನೂ ನಮ್ಮಿಂದ ಸಾಧ್ಯ ಇದೆ, ನಾವು ಮಾಡೇ ಮಾಡ್ತೀವಿ ಅನ್ನತಕ್ಕಂಥ ಒಂದು ಆಸಕ್ತಿ ಮತ್ತೆ ಛಲ ಇರಬೇಕು. ಮತ್ತೆ ನಾವು ಅನುಕಂಪಕ್ಕಿಂತ ಅವಕಾಶ ಮುಖ್ಯ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಅಯ್ಯೋ ಪಾಪ ಅನ್ನೋದಕ್ಕಿಂತ ಅವರಿಗೆ ಅವಕಾಶ ಕೊಟ್ಟು ಅವ್ರನ್ನ ನಮ್ಗೆ ನಮ್ಮನ್ನ ಒಂದು ಮೇಲ್ಮಟ್ಟಕ್ಕೆ ತಗೊಬರೋದು ಉತ್ತಮ ಸರ್.
ಹ್ಮ್ ಹ್ಮ್
ಸರ್ ನಮಗೆ ಏನೂ ಆಗಲ್ಲ, ನಮ್ಮಿಂದ ಏನೂ ಆಗಲ್ಲ ಅಂತ ತುಂಬ ಜನ ಹೇಳೋರು ಕೇಳಿದ್ದೀನಿ ಸರ್. ನನ್ನಿಂದ ಆಗೋದೇ ಇಲ್ಲ ಅಂತ. ಆದರೆ ಆಗುತ್ತೆ ಅಂತ ಮಾಡಿದರೆ ಎಲ್ಲನೂ ಸಾಧಿಸಿದ್ರೆ ಸಬಲ ನುಂಗ್ಬೋದು ಅಂತ ಗಾದೆನೇ ಇದೆ ಸರ್. ಹಾಗೆ ಮಾಡಲೇಬಹುದು ಅಂತ ನನ್ನ ಅನಿಸಿಕೆ ಸರ್.
ಹ್ಮ್
ಯಾಕೆ ಅಂತಂದ್ರೆ ನಾನೀಗ ಮನೇಲಿ ಯಾರಿಲ್ಲ, ಒಬ್ಬಳೇ ಇರೋದು ಮನೇಲಿ. ಇವರು ಆಫೀಸಿಗೆ ಹೋದ್ರೆ ನಾನು ಒಬ್ಬಳೇ, ಎಲ್ಲ ಮನೆ ನಿರ್ವಹಿಸ್ಬೇಕು, ಕುಡಿಯೋ ನೀರು ಹಿಡಿಬೇಕು, ಅದು ಇದು ಒಂದು ಮನೆ ಅಂದಮೇಲೆ ತುಂಬ ಕೆಲಸ ಇರುತ್ತೆ ಸರ್. ಅದನ್ನೆಲ್ಲ ನಿರ್ವಹಿಸ್ತೀನಲ್ಲ, ಹಾಗಾಗಿ ನಂತರ ಎಲ್ಲರೂ ಅದನ್ನು ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ? ನಾವು ಉದಾಸೀನ ಮಾಡಿ ನಮ್ಗೆ ಮಾಡೋಕ್ಕೆ ಜನ ಇದ್ರೆ ಒಂದು ಸ್ವಲ್ಪ ಕಳ್ಳತನ ಆಗುತ್ತೆ, ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದೇ ನಾವೇ ನಮ್ಮ ನಮ್ಮದಂದಾಗ ನಾವು ಮಾಡಲೇಬೇಕಾಗುತ್ತೆ, ಅದನ್ನು ಯಾರು ಮಾಡಿಕೊಡೋಕ್ಕೆ ಬರೋದಿಲ್ವಲ್ಲ.
ಹ್ಮ್ ಆಮೇಲೆ ಪ್ರೀತಿಯಲ್ಲಿ ಬಹಳ ಮುಖ್ಯವಾದ ಅಂಶ, ಪಾಯಿಂಟ್ ಯಾವುದು?
ಸರ್? ಪ್ರೀತಿಯಲ್ಲಿ ಹೊಂದಾಣಿಕೆನೇ ಮುಖ್ಯ ಸರ್.
ಹೊಂದಾಣಿಕೆನೇ ಮುಖ್ಯ ಸರ್.
ಹ್ಮ್ ಹ್ಮ್
ಎಲ್ಲಕ್ಕಿಂತ ಮಿಗಿಲಾಗಿ ನಾವೊಬ್ರು ಪರಸ್ಪರನ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಬದುಕ್ತೀವಲ್ಲ ಸರ್, ಅದು ತುಂಬಾನೇ ಮುಖ್ಯ ಸರ್.
ಹ್ಮ್ ಹ್ಮ್ ಹ್ಮ್
ಒಬ್ರಿಗೊಬ್ರು ಮನಸ್ಸನ್ನ ಅರ್ಥ ಮಾಡ್ಕೊಂಡು ಬದುಕ್ತೀವಲ್ಲ ಸರ್ ನಾವು, ನಾವಿಬ್ರು ವಿಶೇಷ ಚೇತನರಾಗಿ ನಾವು ಒಬ್ರಿಗೊಬ್ರು ಮನಸ್ಸನ್ನ ಅರ್ಥ ಮಾಡ್ಕೊಂಡು ಜೀವನದಲ್ಲಿ ಏನೇ ಕಷ್ಟ ಸುಖ ದುಃಖ ನೋವು ನಲಿವುಗಳೇನೇ ಬರಲಿ ಅದೆಲ್ಲವನ್ನು ನಾವು ಒಂದು ಫೇಸ್ ಮಾಡ್ತಾ ಹೋಗ್ತೀವಲ್ಲ ಸರ್, ಅದು ನಿಜವಾದ ಸವಾಲು ಅಂತ ಅನ್ಸುತ್ತೆ ಸರ್.
ಆ ರೇಡಿಯೋದಿಂದಾಗಿ ಒಂದಾದ ದಂಪತಿಗಳು ನೀವು. ರೇಡಿಯೋ ಕೇಳ್ತಾ ಕೇಳ್ತಾ ಪ್ರೀತಿ ಆ ಹುಟ್ಟಿ ಮದುವೆಯಾಗಿ ಯಶಸ್ವಿಯಾಗಿ ಬದುಕ್ತಾ ಇರುವಂತಹ ಅಪರೂಪದ ದಂಪತಿಗಳು ನೀವು. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮಾತನಾಡಿದ್ದಕ್ಕೆ ಎಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ತುಂಬ ನಮಸ್ಕಾರ ಸರ್.
ನಮ್ಮ ನಮ್ಮ ಕಡೆಯಿಂದನೂ ಧನ್ಯವಾದಗಳು ಸರ್.